ನಮಸ್ಕಾರ ಫ್ರೆಂಡ್ಸ, ಎಲ್ಲರೂ ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡಿರಿ. ಬನ್ನಿರಿ, ಇವತ್ತು ಪಲಾವ್ ಮಾಡೋಣ ಬರ್ರಿ. ನಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ಆರಾಮಿಲ್ಲ ರೀ, ಮಖಮುಟ್ಟಾರ ಅವರು. ಇವತ್ತು ನಾವು ಭಟ್ರಾಗಿ ನೋಡ್ರಿ. ಸುಪ್ರ, ನಿಂಬೆಹಣ್ಣು ಹೆಚ್ಚಿದಮ್ಮ? ಸೌಮ್ಯ, ನಮ್ಮ ಸೌಮ್ಯ ಇಲ್ರಿ, ಊರಿಗೆ ಹೋಗ್ಬಿಟ್ಟಾಳ. ಸೌಮ್ಯ ಇದ್ರೆ ಸೌಮ್ಯ ಮಾಡ್ತಿದ್ಲು. ಯಾಕಂದ್ರೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿಬಿಡಮ್ಮ. ಸ್ವಲ್ಪ ಕರಿಬೇವು. ಮಸಾಲೆ, ಉಪ್ಪು, ಅರ್ಶಿನ ಪುಡಿ, ಗರಂ ಮಸಾಲ, ಅರ್ಶಿನ ಪುಡಿ, ಉಪ್ಪು ಹೊಸ ಹಾಕಿ ನೋಡಿ. ಇವತ್ತು ನೋಡ್ರಿ, ಭಾಳ ಒಟ್ಟು ವಿಡಿಯೋನ ಮಾಡಿಲ್ರಿ ಇವತ್ತು ಮನ್ಯಾಗ. ಯಾಕೆ ಏನು ಸ್ವಲ್ಪ ಹತ್ಕೊಂತ ಕುಂತ್ಬಿಟ್ಟಾರ ಅದಕ್ಕೇನು. ಅದಕ್ಕಾಗಿ ನಾನು ಒಂದು ಪಲಾವ್ ಮಾಡಿ ವಿಡಿಯೋ ಮಾಡ್ಬೇಕಂತೇಳಿ ಮಾಡಕತ್ತೀವಿ ರೀ ಸುಪ್ರಿಯಾ ನಾನು. ನಾಳೆ ನಂತರ ಮಾಡ್ತಾಳೆ ನೋಡ್ಬೇಕು ವಿಡಿಯೋ. ಇವತ್ತು ಒಟ್ಟು ಏನೂ ಮಾಡೇ ಇಲ್ಲ, ಒಟ್ಟು ವಿಡಿಯೋನ ಮಾಡಿಲ್ಲ ಯಾವುದು. ಹತ್ಕೊಂತ ಕುಂತ್ಬಿಟ್ಟಾಳ, ಏನಂತ ಕೇಳಿದ್ರು ಹೇಳೋವಳು ಏನಿಲ್ಲ. ಅಕ್ಕಿ ತೊಳೆಕತ್ತೀವಿ ನೋಡ್ರಿ ಈಗ. ಅಕ್ಕಿ ಹಾಕಕತ್ತೀವಿ ನೋಡ್ರಿ ಈಗ. ಹಾಕಿ ನೋಡ್ರಿ. ಇದು ಸ್ವಲ್ಪ ಚಲೋ ಕರಿ ಬಿಡಮ್ರಿ.
ಹೆಣ್ಮಕ್ಳು ಮಾಡಿದ್ರೆಲ್ಲ ಯಾವುದು ಕಿರಿಕಿರಿ ಇರಲ್ಲ ರೀ ನಮ್ಗೆ. ಅದಕ್ಕೆ ಒಂದು ಸ್ವಲ್ಪ ಇವತ್ತು ವಿಡಿಯೋ ಮಾಡೋಕ್ಕೆ ಇಲ್ಲ, ಮಖ ಮುಟ್ಟಾರ ಹತ್ಕಂತ. ಅದಕ್ಕೆ ಈಗ ನಾವು ಮಾಡಕತ್ತೀವಿ ನೋಡ್ರಿ. ಹತ್ತು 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 ಎಲ್ಲ ಕಣ್ಣು ಎಂಥವು ಆಗಿಬಿಟ್ಟವ್ರಿ. ಆಕಿ ನೋಡಿದ್ರೆ ನಿಮ್ಗೆ ಗಾಬರಿ ಐತ್ರಿ. ಎಲ್ಲರ ಮನೆಗೆ ಬರೋದ ಫ್ರೆಂಡ್ಸ್, ಎಲ್ಲ ಸಮಸ್ಯೆ ಅಂದಂದು ಹತ್ಕಂತ ಮಕ್ಕಂದ್ರೆ ಯಾವ ಬಗೆಹರಿಗಿಲ್ಲ ರೀ, ಹೌದಲ್ಲ? ಶೇಂಗಾ ಕಾಳು ಹಾಕಿಬಿಡಮ್ಮ. ನಿಂಬೆ ಹಣ್ಣು ರಸ ಹಾಕಿಬಿಡಮ್ಮ.
ಹ್ಞೂ.
ಪಲಾವ್ ಮಸ್ತ್ ರೆಡಿ ಆಯ್ತು ನೋಡಮ್ಮ. ನಮ್ಮವ್ವ ಉಣ್ಣಕರ ಎದ್ದೇಳ್ತಾಳಿಲ್ಲ ಕೇಳು.
ಕೊತ್ತಂಬರಿ ಹಾಕ್ಬಿಡಪ್ಪ ಸ್ವಲ್ಪ.
ಸ್ವಲ್ಪ ಕೊತ್ತಂಬರಿ ಹಾಕಿಬಿಡಮ್ಮ.
ಹ್ಞೂ.
ವಿಡಿಯೋ ನೋಡ್ರಿ, ನಮ್ಮ ಸಿದ್ದು ಮಾಡಕತ್ತಾನ. ಗಟ್ಟಿಗೆ ಕಲೆ ಫೋನ. ವಿಡಿಯೋ ಸಿದ್ದು ವಿಡಿಯೋ ಮಾಡಕತ್ತಲ್ರಿ. ಸುಪ್ರಿಯಾ ನಾವು ಪಲಾವ್ ಮಾಡಕತ್ತೀವಿ. ಹ್ಞೂ ಸುಪ್ರಿಯಾ, ನೀನು ಸ್ವಲ್ಪ ಹಿಡ್ಕೊಳಮ್ಮ, ಹಂಗೆ ತಮ್ಮ ಗಾವಗಳ.
ಹ್ಞೂ.
ಆಕೆ ಒಂದು ಸ್ವಲ್ಪ ಅವ ಒಂದು ಸ್ವಲ್ಪ ವಿಡಿಯೋ ಮಾಡಕತ್ತಾರೆ ರೀ. ಏನೋ ಒಂದು ಪ್ರಯತ್ನ ಮಾಡಕತ್ತೀರಿ ನಾವು ಇವತ್ತು ಹೊಸದು. ಹ್ಞೂ ಹ್ಞೂ ಕುದುರೆ ಚೆನ್ನಾಗಿದೆ.
ಹ್ಞೂ.
ಸ್ವಲ್ಪ ಹೊತ್ತು ಇರಲಿ.
ಅದು ಕುದ್ಮೇಲೆ ಆಗುತ್ತೆ ಬಿಡೋದು.
ಹ್ಞೂ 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 ನೋಡಮ್ಮ, ನಿಮ್ಮವ್ವ ಏನು ಮಾಡಕತ್ತಾಳ.
ಹ್ಞೂ.
ನೀರು ಬಂದಿದ್ದು ಇವತ್ತು. ನಾವು ಊರಿಗೆ ಹೋಗ್ಬಿಟ್ಟಿದ್ವಿ ಸೌಮ್ಯ ನಾನು. ಆಕಿನ ಎದ್ದು ತುಂಬಿಸ್ಯಾಳ್ರಿ ಯಾಕೆ ಸ್ವಲ್ಪ. ಪೂರ್ತಿ ಏನು ತುಂಬಿಲ್ರಿ, ಇನ್ನ ಅರ್ಧಕ್ಕೆ ಮರ್ಧ ಆಗ್ಯಾವ ನೀರು. ಸೌಮ್ಯ ನಾವು ಊರಿಗೆ ಹೋಗಿದ್ರಿ. ಆಕೆ ಮುಂಜಾನೆ ಬರ್ತೀನಿ ಅಲ್ಲೇ ಇರ್ತೀನಿ ಅಂತಂದ್ರಿ ಅವ್ರ ಅಜ್ಜನ ತಗ ಅಲ್ಲೇ ಅದಾಳ್ರಿ. ನಾನು ಒಬ್ಬನ ಹೋಗಿ ಬಂದೆ. ನಾವು ಬರೋದಾಗ ನೀರು ಬಂದವ, ಒಂದು ಸ್ವಲ್ಪ ತುಂಬ್ಯಾಳ. ಹೊರಗಿನ ಎಲ್ಲ ಖಾಲಿ ಅದಾವ ಹಂಗೆ, ನೀರು ಹೋಗ್ಬಿಟ್ಟವ್ರಿ. ಆಕೆ ಮುಖ ಮುಟ್ಟಾಳಲ್ಲ, ನೋಡೇ ಇಲ್ರಿ ನೀರು ಬಂದಿದ್ದು. ಆಮೇಲೆ ಲಾಸ್ಟಿಗೆ ಹೋಗೋ ಹೊತ್ನ್ಯಾಗ ನೀರು ಬಂದು ಅರ್ಧ ನೀರು ಕಡೆಗೆ ವೇಸ್ಟ್ ಆಗ್ಯಾವ. ಅವಾಗ ತುಂಬ್ಯಾಳ ನೀರು ಸ್ವಲ್ಪ ಸಿಕ್ಕವ, ನಾವು ಸ್ವಲ್ಪ ಅರ್ಧಕ್ಕೆ ಮರ್ಧ ಆಗ್ಯಾವ ನೋಡ್ರಿ ನೀರು. ಹೊರಗೆ ಸಿಂಟ್ಯಾಕ್ಸು ಒಂದು ಎರಡು ಮೂರು ಕೊಡ ತುಂಬ್ಯಾಳ್ರಿ. ಇಲ್ಲಿ ಕುಡಿಯೋಕೆ ಒಂದಿಷ್ಟು ತುಂಬ್ಯಾಳ ಅಷ್ಟೇ, ಮತ್ತು ನೀರೇ ಇಲ್ಲ ರೀ. ವಾರಕ್ಕೆ ಬರೋದ ವಾರಕ್ಕೆ ಒಂದು ಸಲ ನೀರು ಬರ್ತಾವೆ ರೀ ಅವು. ಒಂದು ಪೂರ್ತಿ ಒಂದು ವಾರ ತನಕ ಆಗಂಗಿಲ್ಲ ರೀ. ಈಗ ಹೊಳ್ಳಿ ಶಾರ್ಟೇಜ್ ಬೀಳುತ್ತೆ ಈ ವಾರ ನೀರು. ನಾವು ಊರಿಗೆ ಹೋಗ್ಬಿಟ್ವಿ, ಆಕೆ ಮಕ್ಕೊಂಬಿಟ್ಟಾಳ, ನೀರು ನೋಡೇ ಇಲ್ಲ ಬಂದಿದ್ದು. ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ನೋಡೋಣ ರೀ, ಮತ್ತೆ ಮುಂದೆ ನೋಡೋಕೆ ಬರುತ್ತೆ.
ಸ್ವಲ್ಪ ಬಿಸಿ ಬಿಸಿ ಪಲಾವ್ ಅನ್ಕರ್ ಮಾಡಕತ್ತೀವಿ ರೀ. ಉಣ್ತಾಳೆ ಏನೋ ನೋಡಮ್ಮ. ಮುಂಜಾನೆ ಸೌಮ್ಯ ಉಪ್ಪಿಟ್ಟು ಮಾಡಿ ಕೊಟ್ಟಿದ್ಲು, ಸ್ವಲ್ಪ ತಿಂದಿದ್ಲು, ಭಾಳ ಉಂಡಿದ್ದಿಲ್ಲ. ಈಗ ಉಣ್ತಾಳೆ ಏನೋ ನೋಡಮ್ಮ ರೀ. ಪಲಾವ್ ಅನ್ಕರ್ ರೆಡಿ ಆಗತೈತೆ, ಮುಚ್ಚಿಬಿಡಮ್ಮ. ಒಳ್ಳೆ ಪಲಾವ್ ರೆಡಿ ಆಗಿಂದ ಒಳ್ಳೆ ಊಟ ಮಾಡೋದನ್ನ ಸಿಗ್ತೀವಿ ರೀ. ಸೋಮು, ಸುಪ್ರ, ನಿಮ್ಮ ಏನು ಮಾಡ್ತಾರೆ ನೋಡಮ್ಮ. ಸಿದ್ದು ಬಂದ್ ಮಾಡಿ ಸಾಕು. ಹಳೈತೆ ನೋಡಮ್ಮ ಬರ್ರಿ ಪಲಾವು. ಮಸ್ತ್ ಐತೆ ನೋಡ್ರಿ. ಪಲಾವ್ ಅಂಕರ್ ಸೂಪರ್ ಆಗೈತೆ ನೋಡ್ರಿ. ಪಲಾವ್ ಮಸ್ತ್ ಪಲಾವ್ ರೆಡಿ ಆಗೈತೆ ನೋಡ್ರಿ. ಸುಪ್ರು, ನಿಮ್ಮ ಮಮ್ಮಿಗೆ ಸ್ವಲ್ಪ ಇಟ್ಕೊಡಮ್ಮ. ಕೆಳಗಿಳಿಸ್ಬಿಡಮ್ಮ ಅದು ಸರಿ. ಸುಪ್ರಿ, ನಿಮ್ಮ ಮಮ್ಮಿ ಕೊಡ್ತೀಯಾ? ತಗೋ, ನಿಮ್ಮ ಮಮ್ಮಿ ಕೊಡು. ಉಂತಾಳೆಲ್ಲ ಕೇಳು. ನಾನು ನೀರು ತುಂಬ್ಕೊಂಬರ್ತೀನಿ ನೋಡಿ ತಗೊಂಡು. ಪಲಾವ್ ಹೆಂಗಾಗೈತೆ ರೀ, ಉಂತಾಳೇನು ಉಂತಾಳೆಲ್ಲ ನೋಡಮ್ರಿ. ನಾವು ಮಾಡೀವಿ, ಹೆಂಗಾಗೈತಿ ಏನೋ ನೋಡ್ಬೇಕು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಮುಂದಿನ ಬ್ಲಾಗ್ ಒಳಗೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೆ ಬಾಯ್. ಪಲಾವ್ ಊಟ ಮಾಡೋಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ. ಪಲಾವ್ ಹೆಂಗಾಗೈತೆ ನೋಡ್ರಿ ನಮ್ಮದು.